ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಭ್ರಾಂತಿ ವಿಚಾರ ವರ್ಣನೆ ಎಂಬ 41ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ಯುದ್ಧದ ನಂತರ ಪದ್ಮರಾಜನು, ಅಂದರೆ ಈ ಸರ್ಗದಲ್ಲಿ ವಿದೂರಥನಾಗಿರುವವನು, ಒಂದು ಗಳಿಗೆ ವಿಶ್ರಾಂತಿ ಪಡೆಯುತ್ತಿರುವಾಗ ಸೂಕ್ಷ್ಮ ಅಥವಾ ಅತಿವಾಹಿಕ ದೇಹದಲ್ಲಿ ಸಂಚರಿಸುತ್ತಿದ್ದ ಲೀಲೆ ಮತ್ತು ಸರಸ್ವತಿಯರು ಅವನ ಅರಮನೆಯೊಳಗೆ ಸೂಕ್ಷ್ಮ ರಂಧ್ರವೊಂದರ ಮೂಲಕ ಪ್ರವೇಶಿಸುತ್ತಾರೆ. ಯಾರು ತಾನು ಈ ಸ್ಥೂಲ ದೇಹ ಎಂದುಕೊಂಡಿರುವನೋ ಆತನು ಹೀಗೆ ಎಲ್ಲೆಂದರಲ್ಲಿ ಪ್ರವೇಶಿಸುವುದು ಸಾಧ್ಯವಿಲ್ಲ. ಯಾರು ತಾನು ಮನೋಮಯ ಶರೀರವುಳ್ಳವನೋ ಎಂದುಕೊಂಡಿರುವನೋ ಆತನು ಮಾತ್ರ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಹೋಗಬಲ್ಲನು. ಈ ವಿಚಾರವನ್ನು ಶ್ರೀರಾಮನಿಗೆ ವರ್ಣಿಸುತ್ತಿದ್ದಂತಹ ವಸಿಷ್ಠರು ಮುಂದುವರೆದು ಹೇಳುತ್ತಾರೆ. ಆ ಇಬ್ಬರು ದೇವಿಯರು ಲೀಲೆ ಮತ್ತು ಸರಸ್ವತಿಯು ಪ್ರವೇಶಿಸಲು ಆ ಪದ್ಮರಾಜನ ಅರಮನೆಯು ಇಬ್ಬರು ಚಂದ್ರರ ಉದಯವಾದಂತೆ ಬೆಳ್ಳಗೆ ಸುಂದರವಾಗಿ ಬೆಳಗಿತು. ಕೋಮಲವಾಗಿ ನಿರ್ಮಲವಾಗಿ ಮಂದಾರ ಸುಗಂಧದಿಂದ ಮೃದುವಾಗಿರುವ ಮಾರುತವು ಬೀಸಿದಂತಾಯಿತು. ಆ ಪ್ರಭಾವದಿಂದ ಅವರು ಆ ನರಪತಿಯನ್ನು ಬಿಡಲು ಮಿಕ್ಕ ಸ್ತ್ರೀ ಪುರುಷರೆಲ್ಲರೂ ನಿದ್ರಾವಶರಾದರು. ನಂದನೋದ್ಯಾನದ ಸೌಭಾಗ್ಯವೂ ಬಂತು. ಇದ್ದ ವ್ಯಾಧಿಗಳ ನೋವೆಲ್ಲವೂ ಹೋಯಿತು. ವಸಂತಕಾಲದ ವನದಂತೆ ಆಯಿತು. ಪ್ರಾತಃ ಕಾಲದಲ್ಲಿ ಅರಳಿದ ಪದ್ಮದಂತೆ ಆಯಿತು. ಕರಗಿದ ಚಂದ್ರನೆಂಬಂತೆ ತಂಪಾಗಿರುವ ಆ ದೇವಿಯರ ದೇಹ ಪ್ರಭಾವದಿಂದಲೇ ಆ ರಾಜನಿಗೆ ಅಮೃತವನ್ನು ಎರೆದಂತೆ ಆಗಿ ಸಂತೋಷದಿಂದಲೇ ಆ ರಾಜನು ಎಚ್ಚೆತ್ತನು. ಮೇರು ಶೃಂಗದಲ್ಲಿ ಉದಯಿಸಿದ ಇಬ್ಬರು ಚಂದ್ರರೋ ಎಂಬಂತೆ ಎರಡು ಆಸನಗಳಲ್ಲಿ ಕುಳಿತಿರುವ ಆ ಇಬ್ಬರು ಅಪ್ಸರ ಸ್ತ್ರೀಯರನ್ನು, ಅಂದರೆ ದೇವಿ ಲೀಲಾದೇವಿ ಹಾಗೂ ಸರಸ್ವತಿ ದೇವಿಯರನ್ನು ಕಾಣುತ್ತಾನೆ. ಇದನ್ನು ಕಂಡು ಆ ರಾಜನು ವಿಸ್ಮಯದಿಂದ ಒಂದು ಗಳಿಗೆ ಯೋಚನೆಯಲ್ಲಿದ್ದು ಶ್ರೀಮನ್ನಾರಾಯಣನು ಶೇಷಶಯನದಿಂದ ಏಳುವಂತೆ ಎದ್ದನು. ಮಾಲ್ಯ ಹಾರ ವಸ್ತ್ರಾದಿಗಳನ್ನು ಸರಿಪಡಿಸಿಕೊಂಡು ಪುಷ್ಪಾಹಾರನಂತೆ ಚೆನ್ನಾಗಿ ಅರಳಿದ ಕುಸುಮಗಳನ್ನು ಅಂಜಲಿಯಲ್ಲಿ ಕೈಯಲ್ಲಿ ತೆಗೆದುಕೊಳ್ಳುತ್ತಾನೆ. ಆ ಹೂವುಗಳು ಮಂಚದ ಮಗ್ಗುಲಲ್ಲಿ ಬುಟ್ಟಿಯಲ್ಲಿದ್ದವು. ಎದ್ದು ನೆಲದ ಮೇಲೆ ಪದ್ಮಾಸನದಲ್ಲಿ ಕುಳಿತು ವಿನಯದಿಂದ ಹೀಗೆ ಹೇಳಿದನು. ಬಾಳಿನ ದುಃಖವೆಂಬ ದಾಹರೋಗಕ್ಕೆ ಅಮೃತಪ್ರಾಯರಾದ ದೇವಿಯರಿಗೆ ಜಯವಾಗಲಿ. ಒಳಗೂ ಹೊರಗೂ ಇರುವ ಕತ್ತಲನ್ನು ಅಳಿಸಬಲ್ಲ ಬಿಸಿಲಿನಂತಿರುವ ದೇವಿಯರಿಗೆ ಜಯವಾಗಲಿ. ಹೀಗೆ ಹೇಳಿ ಆ ದೇವಿಯರ ಪಾದ ಕಮಲಗಳಲ್ಲಿ ತೀರದಲ್ಲಿರುವ ಮರವು ಸರೋವರದ ಪದ್ಮದ ಮೇಲೆ ಹೂವನ್ನು ಸುರಿಸುವಂತೆ ಕುಸುಮಾಂಜಲಿಯನ್ನು ಅರ್ಪಿಸಿದನು. ಅಂದರೆ ಅವರ ಪಾದಕಮಲಗಳಲ್ಲಿ ಆ ಹೂಗಳನ್ನು ಸುರಿಸಿದನು.
ಲೀಲೆಗೆ ಈ ಭೂಮಿಪತಿಯ ಜನ್ಮಾದಿಗಳನ್ನು ಹೇಳಲು, ಅಂದರೆ ಆ ಭೂಮಿಪತಿಯು ಆ ವಿದೂರಥನು, ಅಂದರೆ ಆಕೆಯ ನಂತರದ ಸರ್ಗದ ಪತಿಯು ಜನ್ಮಾದಿಗಳನ್ನು ಹೇಳಲು ಅಲ್ಲಿಯೇ ಮಗ್ಗುಲಲ್ಲಿ ಮಲಗಿದ್ದ ಮಂತ್ರಿಯನ್ನು ಸರಸ್ವತೀ ದೇವಿಯು ಎಚ್ಚರಗೊಳಿಸಿದಳು. ಆಗ ಆ ಮಂತ್ರಿಯು ಎದ್ದು ಅಪ್ಸರಸೆಯರನ್ನು, ಆ ಇಬ್ಬರು ದೇವಿಯರನ್ನು ಕಂಡು ನಮಸ್ಕಾರ ಮಾಡಿ ಕುಸುಮಾಂಜಲಿಯನ್ನು ಅವರ ಪಾದಗಳಲ್ಲಿ ಒಪ್ಪಿಸಿ ಅವರೆದುರಿಗೆ ಬಂದು ನಮ್ರನಾಗಿ ನಿಂತುಕೊಂಡನು. ಆಗ ದೇವಿಯರು, ಎಲೆ ರಾಜನೇ, ನೀನು ಯಾರು, ಯಾರ ಮಗನು, ಯಾವಾಗ ಎಲ್ಲಿ ಹುಟ್ಟಿದೆ ಎಂದು ಕೇಳಲು ಮಂತ್ರಿಯು ಅದನ್ನು ಕೇಳಿ ಈ ಮಾತನ್ನು ಹೇಳಿದನು. ದೇವಿಯರೇ, ತಮ್ಮಂಥವರ ಮುಂದೆ ಮಾತನಾಡುತ್ತಿರುವೆನು ಎಂಬುದು ತಮ್ಮ ಪ್ರಸಾದವೇ. ನಮ್ಮ ಪ್ರಭುವಿನ ಜನ್ಮವೃತ್ತಾಂತವನ್ನು ಹೇಳುವೆನು, ಕೇಳಬೇಕು. ಇಕ್ಷ್ವಾಕು ವಂಶದಲ್ಲಿ ರಾಜೀವಲೋಚನನಾದ ಕುಂದರಥನೆಂಬ ರಾಜನಿದ್ದನು. ಅವನು ಭುಜ ಪರಾಕ್ರಮದಿಂದ ಭೂಮಂಡಲವನ್ನೆಲ್ಲ ಪಾಲಿಸಿದ ಶ್ರೀಮಂತನು. ಆತನಿಗೆ ಇಂದುವದನನಾದ ಭದ್ರರಥನೆಂಬ ಪುತ್ರನಾದನು. ಅವನ ಮಗನು ವಿಶ್ವರಥನು. ಅವನ ಮಗನು ಆ ವಿಶ್ವರಥನ ಮಗನು ಬೃಹದ್ರಥನು. ಅವನ ಮಗನು ಸಿಂಧುರಥನು. ಆ ಬೃಹದ್ರಥನ ಮಗನು ಸಿಂಧುರಥನು. ಆ ಸಿಂಧುರಥನ ಮಗನು ಶೈಲರಥನು. ಅವನ ಮಗನು ಕಾಮರಥನು. ಅವನ ಮಗನು ಕಾಮರಥನ ಮಗನು ಮಹಾರಥನು. ಅವನ ಮಗನು ವಿಷ್ಣುರಥನು. ಅವನ ಮಗನು ನಭೋರಥನು. ನಮ್ಮ ಪ್ರಭುವು ಆತನ ಅಂದರೆ ನಭೋರಥನ ಮಗನು. ಕ್ಷೀರಸಮುದ್ರದಲ್ಲಿ ಅಮೃತಪೂರ್ಣನಾಗಿ ಹುಟ್ಟಿದ ಚಂದ್ರನಂತೆ ಪೂರ್ಣನೂ ನಿರ್ಮಲನೂ ಆಗಿರುವನು. ಈತನು ದೊಡ್ಡ ಪುಣ್ಯ ಕಾರ್ಯಗಳನ್ನು ಮಾಡಿದವನು, ವಿದೂರಥನೆಂದು ಹೆಸರಾದವನು. ಗೌರೀದೇವಿಗೆ ಮಗನಾಗಿ ಹುಟ್ಟಿದ ಗುಹನ ಅಂದರೆ ಷಣ್ಮುಖನ ಅಪರಾವತಾರವೆಂಬಂತೆ ಹುಟ್ಟಿದವನು. ಈತನು ಇನ್ನೂ 10 ವರ್ಷದ ಹುಡುಗನಾಗಿದ್ದಾಗಲೇ ರಾಜ್ಯವನ್ನು ಇವರಿಗೆ ಕೊಟ್ಟು ಇವನ ತಂದೆಯು ವನಕ್ಕೆ ಹೋದನು. ಆಗಿನಿಂದ ಈತನು ಧರ್ಮವಾಗಿ ರಾಜ್ಯವನ್ನು ಪಾಲಿಸುತ್ತಿರುವನು. ಈ ದಿನ ತಾವು ಬಂದಿರಿ. ಸುಕೃತದ್ರುಮವು ಎಂದು ಫಲಿಸಿತು. ದೀರ್ಘ ತಪಸ್ಸೆಂಬ ಕ್ಲೇಶ ಶತಗಳಿಂದಲೂ ತಮ್ಮ ದರ್ಶನವು ದೊರೆಯತಕ್ಕುದಲ್ಲ. ರಾಜನಾದ ವಿದೂರಥನು ಈಗ ನಿಮ್ಮ ಪ್ರಸಾದದಿಂದ ಶ್ರೇಷ್ಠನೂ ಪಾವನನೂ ಆದನು. ಕೃತಾಂಜಲಿಗಳಾಗಿ ತಲೆಯನ್ನು ಬಗ್ಗಿಸಿಕೊಂಡು ನೆಲದ ಮೇಲೆ ಪದ್ಮಾಸನದಲ್ಲಿ ಮಂತ್ರಿಯು ದೊರೆಯು ಹೀಗೆಂದು ಹೇಳಿ ಸುಮ್ಮನೆ ಕುಳಿತಿರಲು, ರಾಜನೇ, ನಿನ್ನ ಪೂರ್ವಜನ್ಮವನ್ನು ನೆನೆದುಕೋ ಎಂದು ಹೇಳುತ್ತಾ ಸರಸ್ವತಿಯು ಅವನ ತಲೆಯನ್ನು ಕೈಯಿಂದ ಮುಟ್ಟಿದಳು. ಪದ್ಮರಾಜನ ಹೃದಯದಲ್ಲಿದ್ದ ಮಾಯೆಯು ಒಂದು ಕ್ಷಣದಲ್ಲಿ ಕ್ಷಯವಾಯಿತು. ಜ್ಞಪ್ತಿದೇವಿಯ ಆ ಸ್ಮೃತಿದೇವಿಯ ಸ್ಪರ್ಶದಿಂದ ಹೃದಯವು ವಿಕಾಸವಾಯಿತು. ಪೂರ್ವ ವೃತ್ತಾಂತವು ಹೃದಯದಲ್ಲಿ ತಾನಾಗಿ ಸ್ಫುರಿಸಿ ಎಲ್ಲವೂ ನೆನಪಾಯಿತು. ಹಿಂದಿನ ಸಾಮ್ರಾಟನಾಗಿ ಲೀಲೆಯ ಪತಿಯಾಗಿದ್ದುದನ್ನು ಸ್ಮರಿಸಿಕೊಂಡನು. ಆಗ ಹೇಳುತ್ತಾನೆ, ಸರಸ್ವತಿ ದೇವಿ, ಲೀಲೆ ತಾನು ಮೂವರ ವೃತ್ತಾಂತವು ಚೆನ್ನಾಗಿ ನೆನಪಾಗಿ ಸಮುದ್ರದಲ್ಲಿ ಕೊಚ್ಚಿ ಹೋದವನಂತೆ ಆದನು. ತನ್ನ ಮನಸ್ಸಿನಲ್ಲಿ ಸಂಸಾರದಲ್ಲಿ ಮಾಯೆಯು ಹೇಗೆ ಹರಡಿರುವುದು, ಈ ದೇವಿಯರ ಪ್ರಸಾದದಿಂದ ಇದು ನನಗೆ ಈಗ ತಿಳಿಯಿತು ಎಂದುಕೊಂಡನು. ರಾಜನು ಹೇಳುತ್ತಾನೆ, ಕೆಲವು ದೇವಿಯರೇ, ಇದೇನು ನಾನು ಸತ್ತು ಇನ್ನೂ ಒಂದೇ ಒಂದು ದಿನವಾಗಿದ್ದರು ಇಲ್ಲಿ ಹುಟ್ಟಿ 70 ವರ್ಷವಾಯಿತು. ನಾನು ಮಾಡಿದ ಎಷ್ಟೋ ಕಾರ್ಯಗಳು ನನಗೆ ನೆನಪಿದೆ. ನನ್ನ ತಾತನನ್ನೂ ನಾನು ಬಲ್ಲೆನು. ನನ್ನ ಬಾಲ್ಯ ಯೌವನಗಳು, ಮಿತ್ರ ಬಾಂಧವರಾದಿಯಾಗಿ ಎಲ್ಲರನ್ನೂ ಬಲ್ಲೆನು. ಆಗ ಜ್ಞಪ್ತಿಯು ಅಥವಾ ಸರಸ್ವತಿ ದೇವಿಯು ಹೇಳುತ್ತಾಳೆ, ಎಲೈ ರಾಜನೇ, ನಿನಗೆ ಮರಣವಾಗಿ ಮಹಾಮೋಹರೂಪವಾದ ಮೂರ್ಛೆಯು ಬಂದಿತ್ತು. ಅದನ್ನು ಕಳೆದ ಕೂಡಲೇ ಆ ಲೋಕಾಂತರವು ಅದೇ ಗಳಿಗೆಯಲ್ಲಿಯೇ ಅದೇ ಆಕಾಶದಲ್ಲಿಯೇ ಇದ್ದರು ಆ ಬ್ರಾಹ್ಮಣನ ಗಿರಿಗ್ರಾಮದ ಗ್ರಹವು ಅದರ ಆಕಾಶದಲ್ಲಿಯೇ ಇದ್ದ ಅರಸನ ಅರಮನೆಯು ಅದರೊಳಗೆ ಇರುವ ಜಗತ್ತು ನಿನಗೆ ಇವೆಲ್ಲವೂ, ಅಂದರೆ ಆ ಗಿರಿಗ್ರಾಮದಲ್ಲಿದ್ದ ಬ್ರಾಹ್ಮಣನ ಮನೆಯು ಹಾಗೂ ಆ ಹಿಂದಿನ ಸರ್ಗದಲ್ಲಿ ಪದ್ಮರಾಜನೆಂದಿದ್ದಂತಹ ಅರಸನ ಅರಮನೆಯು ಹಾಗೂ ಈಗ ನೀನು ಇರುವ ವಿದೂರಥನೆಂಬ ರಾಜಪುರುಷನ ಅರಮನೆಯು ಪ್ರತ್ಯೇಕ ಪ್ರತ್ಯೇಕವಾಗಿ ಕಾಣುತ್ತಿರುವುದು. ಆ ಬ್ರಾಹ್ಮಣನ ಮನೆಯೊಳಗೆ ನನ್ನ ಉಪಾಸನೆ ಮಾಡುತ್ತಿರುವ ನಿನ್ನ ಜೀವವು ಆ ಮನೆಯೊಳಗೆ ಆ ರಾಜ್ಯ ದೇಶವೂ ಇರುವವು. ಆ ಮನೆಯೊಳಗೆ ಈ ಸಂಸಾರ ಮಂಡಲವು ಎಷ್ಟೋ ಕೆಲಸಗಳು ನಡೆಯುತ್ತಿರುವ ಈ ನಿನ್ನ ಅರಮನೆಯೂ ಇರುವವು. ನಿರ್ಮಲವಾದ ಆಕಾಶದಂತೆ ನಿರ್ಮಲವಾದ ನಿನ್ನ ಬುದ್ಧಿಯಲ್ಲಿ ಈ ವಿಸ್ತಾರವಾದ ವ್ಯವಹಾರ ರೂಪವಾದ ಪ್ರಪಂಚ ಭ್ರಮವೆಲ್ಲವೂ ಪ್ರತಿಬಿಂಬಿಸಿತು. ಅದು ಹೇಗಿದೆ ಎಂದರೆ, ನಾನು ಇಕ್ಷ್ವಾಕು ಕುಲದಲ್ಲಿ ಹುಟ್ಟಿದವನು, ನಿನಗೆ ನೀನೇ ಅಂದುಕೊಂಡಿರುವುದು. ಇಂತಿಂಥವರು ನನ್ನ ಪಿತೃ ಪಿತಾಮಹರಾಗಿದ್ದರು. ಈಗಾಗಲೇ ಮಂತ್ರಿಯು ಆತನ ಪಿತೃ ಪಿತಾಮಹರ ವರ್ಣನೆಯನ್ನು ಮಾಡಿರುವನು. ನಾನು ಹುಟ್ಟಿದೆನು, ಬಾಲಕನಾಗಿದ್ದೆನು. ನಾನು 10 ವರ್ಷದವನಾಗಿದ್ದಾಗ ನನಗೆ ನನ್ನ ತಂದೆಯು ರಾಜ್ಯಾಭಿಷೇಕ ಮಾಡಿ ತಾನು ಸನ್ಯಾಸಿಯಾಗಿ ಅರಣ್ಯಕ್ಕೆ ಹೋದನು. ನಾನು ದಿಗ್ವಿಜಯ ಮಾಡಿ ರಾಜ್ಯದಲ್ಲಿ ಕಂಟಕಗಳನ್ನೆಲ್ಲ ಕಿತ್ತು ಹಾಕಿ ಈ ಮಂತ್ರಿ ಪೌರರಿಂದ ಕೂಡಿ ಭೂಮಿಯನ್ನು ಪಾಲಿಸುತ್ತಿರುವೆನು. ಯಜ್ಞ ಕ್ರಿಯೆಗಳನ್ನು ಮಾಡುತ್ತಾ ಪ್ರಜೆಗಳನ್ನು ಧರ್ಮದಿಂದ ಪಾಲಿಸುತ್ತಿರುವ ನನಗೆ 70 ವರ್ಷಗಳು ತುಂಬಿದೆ ಎಂದು ನೀನು ತಿಳಿದುಕೊಂಡಿರುವೆ. ನಿನ್ನ ಮನಸ್ಸು ಆ ರೀತಿಯಾದಂತಹ ಭ್ರಮೆಯನ್ನು ಉಂಟು ಮಾಡಿದೆ. ಈಗ ಪರಬಲವು ಬಂದಿರುವುದು, ಶತ್ರುಗಳು ಯುದ್ಧಕ್ಕಾಗಿ ಬಂದಿದ್ದಾರೆ. ಘೋರವಾದ ಯುದ್ಧವನ್ನು ಮುಗಿಸಿಕೊಂಡು ನಾನು ಮನೆಗೆ ಹಿಂದಿರುಗುವೆನು. ಈ ದೇವಿಯರು ನಮ್ಮ ಮನೆಗೆ ಬಂದಿರುವರು, ಇವರನ್ನು ಪೂಜಿಸುವೆನು. ಪೂಜೆಯನ್ನು ಮಾಡಿದುದೇ ಆದರೆ ದೇವತೆಗಳು ತಮ್ಮ ತಮ್ಮ ಇಷ್ಟಾರ್ಥವನ್ನು ಕೊಡುವರು. ಇವರಲ್ಲಿ ಒಬ್ಬಳು ನನಗೆ ಸೂರ್ಯ ಪ್ರಕಾಶವು ಕಮಲವನ್ನು ಅರಳಿಸುವಂತೆ ನನಗೆ ಪೂರ್ವಜನ್ಮದ ಸ್ಮೃತಿಯುಂಟಾಗುವಂತೆ ಅನುಗ್ರಹಿಸಿದಳು. ಅವಳೇ ಸರಸ್ವತೀ ದೇವಿ. ಅವಳ ಅನುಗ್ರಹದಿಂದಾಗಿಯೇ ತನಗೆ ಪೂರ್ವಜನ್ಮ ಸ್ಮೃತಿಯುಂಟಾಯಿತು ಎಂದುಕೊಂಡಿದ್ದಾನೆ ಆ ರಾಜ. ಈಗ ನಾನು ಕೃತಕೃತ್ಯನಾದೆನು, ಗತಸಂಶಯನಾದೆನು, ಶಾಂತನಾದೆನು, ದುಃಖಗಳೆಲ್ಲವೂ ಹೋದವು, ಕೇವಲ ಸುಖಿಯಾಗಿರುವೆನು. ಹೀಗೆ ನಿನಗೆ ಈ ರೀತಿಯಾದಂತಹ ಭ್ರಾಂತಿಯು ಹಿಡಿದುಕೊಂಡಿರುವುದು ಎಂದು ಆ ಸ್ಮೃತಿ ಜ್ಞಪ್ತಿ ದೇವಿಯು ಅಥವಾ ಸರಸ್ವತಿ ದೇವಿಯು ಆ ವಿದೂರಥ ರಾಜನಿಗೆ ಹೇಳುತ್ತಿರುವಳು.
ಇದು ನಾನಾ ಆಚಾರ ವಿಚಾರ ಪೂರ್ಣವೂ ಲೋಕಾಂತರ ಸಂಚಾರದಿಂದ ಬಹು ಸಂಭ್ರಮಯುಕ್ತವೂ ಆಗಿರುವುದು. ಯಾವ ಮುಹೂರ್ತದಲ್ಲಿ ನೀನು ಮರಣವನ್ನು ಹೊಂದಿದೆಯೋ ಅದೇ ಮುಹೂರ್ತದಲ್ಲಿಯೇ ಈ ಭ್ರಾಂತಿಯು ನಿನಗೆ ತಾನಾಗಿ ನಿನ್ನ ಹೃದಯದಲ್ಲಿಯೇ ಹುಟ್ಟಿತು. ನದೀ ಪ್ರವಾಹವು ಒಂದು ಸುಳಿಯನ್ನು ಬಿಡುತ್ತಿದ್ದ ಹಾಗೆಯೇ ಇನ್ನೊಂದು ಸುಳಿಯನ್ನು ಹಿಡಿಯುವಂತೆ ಸಂವಿತ್ ಪ್ರವಾಹವು ಒಂದು ಭ್ರಾಂತಿಯನ್ನು, ಅಂದರೆ ಮನಸ್ಸಿನ ಪ್ರವಾಹವು ಒಂದು ಭ್ರಾಂತಿಯನ್ನು ಬಿಡುತ್ತಿದ್ದಂತೆ ಮತ್ತೊಂದು ಭ್ರಾಂತಿಗೆ ಸಿಕ್ಕಿ ಹಾಕಿಕೊಳ್ಳುವುದು. ಸುಳಿಯೊಳಗೆ ಸುಳಿಯಿರುವಂತೆ ಕೆಲವು ವೇಳೆಗಳಲ್ಲಿ ಈ ಸೃಷ್ಟಿಯೂ ಕೂಡ ಮಿಶ್ರವಾಗಿ ಅಮಿಶ್ರವಾಗಿ ವರ್ಧಿಸುವುದು. ಆ ಮರಣ ಮುಹೂರ್ತದಲ್ಲಿ ನಿನಗೆ ಹೊಳೆದ ಈ ಜಗಜ್ಜಾಲವೆಲ್ಲವೂ ಅಸದ್ರೂಪವು ಚಿತ್ ಪ್ರಕಾಶದಿಂದ ನಿನಗೆ ಆ ರೀತಿಯಾಗಿ ಹೊಳೆಯಿತು. ನಿನ್ನ ಮನಸ್ಸಿನಲ್ಲಿಯೇ ಅದರ ಪ್ರಕಾಶದಿಂದಾಗಿ ಆ ರೀತಿ ಕಾಣಿಸಿಕೊಂಡಿತು. ಸ್ವಪ್ನದಲ್ಲಿ 100 ವತ್ಸರಗಳು ಒಂದು ಕ್ಷಣದಲ್ಲಿ ಕಳೆದು ಹೋದಂತೆ ತೋರುವುದು. ಸಂಕಲ್ಪದಿಂದ ಜೀವನ ಮರಣಗಳು ನಿರ್ಮಾಣವಾಗುವವು. ಆಕಾಶದಲ್ಲಿ ಕಾಣುವ ಗಂಧರ್ವವನ ನಗರದಲ್ಲಿ ಗೋಡೆಯಿದ್ದು ಅದರ ಮೇಲೆ ಬರೆದಿರುವ ಚಿತ್ತದಂತೆ ಇದು. ದೋಣಿಯ ಮೇಲೆ ಕುಳಿತು ಹೋಗುತ್ತಿದ್ದರೆ ಮರಗಳು ಪರ್ವತಗಳು ಚಲಿಸುತ್ತಿರುವಂತೆ ಕಾಣುವುದು. ನಮ್ಮಲ್ಲಿ ವಾತಪಿತ್ತಾದಿ ಧಾತುಗಳು ಹೆಚ್ಚು ಕಡಿಮೆಯಾಗುವುದರಿಂದ ಕಾಣಿಸುವ ಪರ್ವತ ನರ್ತನದಂತೆ, ಅಂದರೆ ಬೆಟ್ಟವೇ ಎದ್ದು ಕುಣಿಯುತ್ತಿರುವಂತಹ ಅನುಭವವು ಅಪೂರ್ವವು. ಸ್ವಪ್ನದಲ್ಲಿ ಕಾಣುವ ನಿಜ ಶಿರಚ್ಛೇದದಂತೆ ಅಸಮಂಜಸವು. ಬಲವಾಗಿ ಹಬ್ಬಿರುವ ಈ ಭ್ರಾಂತಿಯು ಮಿಥ್ಯೆಯು. ವಾಸ್ತವವಾಗಿ ನೀನು ಯಾವಾಗಲೂ ಹುಟ್ಟಲೂ ಇಲ್ಲ, ಸಾಯಲೂ ಇಲ್ಲ. ಕೇವಲ ನಿದ್ರೆ ಹೋದವನಂತೆ ಪ್ರಜ್ಞೆ ತಪ್ಪಿ ಮತ್ತೊಂದು ಸರ್ಗದಲ್ಲಿ ಎಚ್ಚರಗೊಂಡಿದ್ದೀಯೇ. ನೀನು ಶುದ್ಧ ವಿಜ್ಞಾನ ಸ್ವರೂಪನು, ಶಾಂತನು, ನಿರಾಧಾರನಾಗಿ ಆತ್ಮನಲ್ಲಿಯೇ ಇರುವೆ. ಇದೆಲ್ಲವನ್ನು ನೀನು ನೋಡುತ್ತಿರುವೆನು ಎಂದುಕೊಂಡಿರುವೆಯಾದರೂ ನೀನು ಏನನ್ನೂ ನೋಡುತ್ತಿಲ್ಲ. ನೀನು ಸರ್ವಾತ್ಮಕನಾದುದರಿಂದ, ಎಲ್ಲ ದೇಹಗಳಲ್ಲೂ ಇರುವುದರಿಂದ ಯಾವಾಗಲೂ ನೀನೇ ನಿನ್ನಲ್ಲಿಯೇ ಹೊಳೆಯುತ್ತಿರುವೆ. ಕಾಂತಿಯುಕ್ತವಾದ ಮಹಾಮಣಿಯಂತೆಯೋ ಹೊಳೆ ಹೊಳೆಯುವ ಪ್ರಕಾಶದಂತೆಯೋ ಇರುವುದರಿಂದ ವಾಸ್ತವವಾಗಿ ಇಲ್ಲಿ ಯಾವುದೇ ವಸ್ತುವಿಲ್ಲ, ಈ ಭೂಪೀಠವೂ ಇಲ್ಲ, ಹಾಗೂ ನಾವಿಬ್ಬರೂ ಇಲ್ಲ, ಗಿರಿಗ್ರಾಮವೂ ಇಲ್ಲ. ಅವುಗಳಲ್ಲಿ ಈಗ ನಾವಿಬ್ಬರೂ ಇಲ್ಲ. ಹೀಗಿರುವಾಗ ಗಿರಿಗ್ರಾಮದ ಬ್ರಾಹ್ಮಣನ ಮಂಡಪಾಕಾಶವು ಎಲ್ಲಿ ಬಂತು? ಅಲ್ಲಿ ಲೀಲೆಯ ಗಂಡನ ಹೆಂಡತಿ ಇರುವಂತೆ ಭಾಸವಾಗುತ್ತದೆ. ಅಲ್ಲಿ ಲೀಲೆಯ ರಾಜಧಾನಿಯಲ್ಲಿ ಮಂಡಪದಲ್ಲಿ ಕುಳಿತಿರುವಿಕೆಯು, ಅವಳ ಉದರದಲ್ಲಿ ಆಕಾಶವು, ಅದು ಜಗತ್ತು ಎಂದು ಕಾಣುತ್ತದೆ.
ಆ ಜಗತ್ತು ಎಂಬ ಮನೆಯಲ್ಲಿ ಅವರಿಬ್ಬರು, ಆ ಬ್ರಾಹ್ಮಣನು ಮತ್ತು ಅವನ ಬ್ರಾಹ್ಮಣಿಯೂ ಇದ್ದರು. ಆ ಮಂಡಪವು, ಆ ಮನೆಯು ಆಕಾಶದಂತೆ ನಿರ್ಮಲವಾಗಿತ್ತು. ಆ ಮಂಡಪದಲ್ಲಿ ಭೂಮಿಯೂ ಇಲ್ಲ, ಪಟ್ಟಣವೂ ಇಲ್ಲ, ವನವಿಲ್ಲ, ಬೇರುಗಳಿಲ್ಲ ಮತ್ತು ಮೇಘ ಸದೃಶ ಸಾಗರಗಳಿಲ್ಲ. ಅಲ್ಲಿ ಇರುವುದು ಬರೇ ಶೂನ್ಯ. ಅಲ್ಲಿ ಜನಗಳಾಗಲಿ ಪೃಥ್ವಿಗೆ ಸಂಬಂಧಪಟ್ಟಂತಹ ಬೆಟ್ಟಗಳಾಗಲಿ ಇಲ್ಲ. ಅಂದರೆ ಅಲ್ಲಿರುವುದೆಲ್ಲ ಮಿಥ್ಯಾಗ್ರಹಗಳು. ಹೀಗೆ ಹೇಳುತ್ತಾ ವಿದೂರಥನು ಮುಂದುವರೆದು ಹೇಳುತ್ತಾನೆ, ಹಾಗಿದ್ದ ಮೇಲೆ, ಅಂದರೆ ಸರಸ್ವತೀ ದೇವಿಯು ಇದೆಲ್ಲವನ್ನು ಆತನಿಗೆ ಹೇಳಿದ ನಂತರ ವಿದೂರಥನು ಹೇಳುತ್ತಾನೆ, ಹಾಗಿದ್ದ ಮೇಲೆ ಎಲೈ ದೇವಿಯೇ, ಇಲ್ಲಿರುವ ನನ್ನ ಅನುಚರರಲ್ಲೇ ಸಂಪನ್ನರಾದವರೆಲ್ಲ ಇರುವರಲ್ಲ, ಅವರು ಯಾರು? ಅಥವಾ ಅವರು ಇಲ್ಲವೇ ಇಲ್ಲವೇ? ಜಗತ್ತು ಸ್ವಪ್ನದಂತೆ ಕಾಣಿಸುತ್ತದೆ, ಇಲ್ಲಿರುವ ಜನರೆಲ್ಲ ಸ್ವಪ್ನದಲ್ಲಿ ಕಂಡವರೇ. ಹಾಗಿದ್ದರೆ ನಾನು ಸತ್ಯವೇ ಅಥವಾ ಇಲ್ಲವೇ? ಸತ್ಯವೇನೆಂದು ನನಗೆ ತಿಳಿಸಿ ಹೇಳು. ಆಗ ಸರಸ್ವತಿ ಹೇಳುತ್ತಾಳೆ, ಶುದ್ಧ ಜ್ಞಾನ ರೂಪವಾದ ಇದನ್ನು ತಿಳಿದುಕೋ. ಅದು ಸ್ವಲ್ಪವಾದರೂ ತದ್ರೂಪವಲ್ಲ, ಅದು ಚಿತ್ತೆಂಬ ಆಕಾಶದಲ್ಲಿ ಹುಟ್ಟಿದುದು. ಶುದ್ಧ ಜ್ಞಾನ ಸ್ವರೂಪನಿಗೆ ಜಗದ್ಭ್ರಮವೆಂಬುದು ಅದೆಂತು ಬರುವುದು? ಹಗ್ಗವಲ್ಲ ಹಾವು ಎಂಬ ಭ್ರಾಂತಿಯು ಶಾಂತವಾಗಲು ಮತ್ತೆ ಹಗ್ಗದಲ್ಲಿ ಸರ್ಪವಿದೆ ಎಂಬ ಭ್ರಮೆ ಎಲ್ಲಿಂದ ಬರುವುದು? ಅಸತ್ತು ಎಂದು ಗೊತ್ತಾದ ಮೇಲೆ ಜಗದ್ಭ್ರಮೆಯಲ್ಲಿ ಸತ್ತ ಉಂಟೆನ್ನಿಸುವುದೇನು? ಇದು ಮೃಗತೃಷ್ಣೆ ಎಂದು ತಿಳಿದ ಮೇಲೂ ಅದರಲ್ಲಿ ಜಲಭ್ರಾಂತಿಯು ಬರುವುದೇನು? ಮರುಭೂಮಿಯಲ್ಲಿ ಜಲವಿದೆ ಎಂಬ ಭ್ರಾಂತಿಯನ್ನು ನೀಡುವ ಮೃಗತೃಷ್ಣೆ, ಅದು ಮೃಗತೃಷ್ಣೆ ಎಂದು ತಿಳಿದ ಮೇಲೂ ಅಲ್ಲಿ ನೀರು ಇರಲೇಬೇಕೆಂಬ ಭ್ರಾಂತಿ ಹುಟ್ಟುವುದೇ? ತಾನು ಸತ್ಯನೋ ಎಂಬ ಭೀತಿಯು ತನ್ನ ಸ್ವಪ್ನದಲ್ಲಿಯೇ ಬದುಕಿರುವವನಿಗೆ ಇರುವುದು. ತನ್ನ ಕನಸಿನಲ್ಲಿಯೇ ಇರುವವನಿಗೆ ಮಾತ್ರವೇ ನಾನು ಸತ್ಯ ಎಂಬ ಭೀತಿ ಇರುವುದು. ಆದರೆ ತಾನು ಸತ್ತೇ ಎಂಬ ಭಾಸ ಉಂಟಾದುದು ಸ್ವಪ್ನವೆಂದು ತಿಳಿದ ಮೇಲೆ ಆ ಸ್ವಪ್ನದಲ್ಲಿ ಮರಣವಾದುದು ನಿಜವಾಗುವುದಾದರೂ ಎಂತು? ಬುದ್ಧವಾಗಿ ಶುದ್ಧವಾಗಿ ಶರನ್ನಭದಂತೆ ಸ್ವಚ್ಛವೂ ಪ್ರಕಾಶವೂ ಉದಾರವೂ ಆದ ಮತಿಯುಳ್ಳವನಿಗೆ ಅಹಂ ಜಗತ್ತು ಎಂಬ ಶಬ್ದಗಳು ಅರ್ಥಶೂನ್ಯವಾದವು. ವಾಸ್ತವವಾಗಿ ಅವು ಇಲ್ಲ. ವಂಧ್ಯಾಪುತ್ರಾದಿ ಬಂಜೆಯ ಮಗನು ಎಂಬ ಶಬ್ದಾರ್ಥದಂತೆ ಕೇವಲ ವಾಚಿಕವೇ ಹೊರತು, ಕೇಳುವಂತಹುದೇ ಹೊರತು ವಾಸ್ತವವಲ್ಲ. ಶ್ರೀ ವಸಿಷ್ಠ ಮುನೀಂದ್ರನು ಹೀಗೆ ಹೇಳುತ್ತಿರುವ ಹಾಗೆಯೇ ದಿವಸವು ಕಳೆಯಿತು. ಸಂಧ್ಯಾಕರ್ಮಗಳೆಲ್ಲವೂ ನಡೆಯಲೆಂದು ಸೂರ್ಯನು ಅಸ್ತನಾದನು. ವಸಿಷ್ಠಾದಿಗಳಿಗೆ ನಮಸ್ಕಾರ ಮಾಡಿ ಸಭೆಯು ಸ್ನಾನ ಮೊದಲಾದ ಕರ್ಮಗಳನ್ನು ಮಾಡಲು ಎದ್ದಿತು. ಮತ್ತೆ ರಾತ್ರಿಯು ಮುಗಿದು ಉದಯವಾಗುತ್ತಿದ್ದ ಹಾಗೆಯೇ ಸಭಾಂಗಣಕ್ಕೆ ಎಲ್ಲರೂ ಬಂದರು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ಭ್ರಾಂತಿ ವಿಚಾರ ವರ್ಣನೆ ಎಂಬ 41ನೆಯ ಸರ್ಗವು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.